ಮಾವಾರ, ಕುಡಿಯಾಕ ಅಥವಾ ತಿನ್ನಾಕ ಏನಾರ ತೊಗೊಂಬರ್ಲೇನ್ರಿ?
ರತ್ನ, ನಿಮ್ಮ ಅತ್ತಿ ಎಲ್ಲಿ ಹೇಳವ? ಎಲ್ಲಿ ಕಾಣವಳ್ಳ?
ಮಾವಾರ, ಯಾರಿಗೆ ಬಾಡಿಗೆ ಮನೆ ಬೇಕಾಗಿತ್ತಂತ್ರಿ. ಮನೆ ತೋರಿಸಿ ಬರ್ತಾನವ, ಖಾಲಿ ಅದಾವ ಮನಿ ಅಂಥೇಳಿ ಹೋಗ್ಯಾರ್ರಿ. ಇದ್ರಿಗೆ ಮನೆ ಗೌರಿ ಅಂಟಿ ಮತ್ತು ಅತ್ತಿಯರು ಇಬ್ಬರು ಕೂಡಿ ಹೋಗ್ಯಾರ್ರಿ.
ಹಾಂ, ಚಲೋ ಆತು. ಬಾಡಿಗೆ ಅವೆರಡು ಮನೆ ಖಾಲಿ ಇದ್ವು, ಚಲೋ ಆತು. ಅವೆರಡು ಮನೆ ಯಾರು ಬಂದ್ರ ಅಂತಂದ್ರೆ ಮತ್ತೆ ತಿಂಗಳ ತಿಂಗಳ ಬಾಡಿಗೆ ಬರುತ್ತಿ. ಮಂದಿ ಹೆಂಗಿದ್ರವ? ಏನ್ ಚಲೋ ಇದ್ರಿ ನಮ್ಮ ಮಂದಿಟ್ಟು?
ಮಾವಾರ, ಅವ್ರು ಯಾರು ಬಂದಿದ್ರು ಹೆಂಗಿದ್ರು ಏನು ನೋಡಲೇ ಇಲ್ರಿ. ನಾವು ಒಳಗೆ ಅದೇವ್ರಿ. ಗೌರಿ ಅಂಟಿಯಾರ ಬಂದು ಕಾಸ ಅತ್ತಿಯಾರನ್ನ ಕರ್ಕೊಂಡು ಹೋದ್ರಿ. ಅವ್ರೇನೋ ಬಾಕಲ್ಲ ನಿಂತಿದ್ರಂತ್ರಿ, ಹಂಗಿಂದ ಹಂಗೆ ಹೋಗ್ಯಾರ ನೋಡ್ರಿ. ಮನೆಗೇನು ಬಂದಿಲ್ರಿ ಅವರು. ತೋರಿಸಿ ಬರ್ತಾನವ ನಾನು, ಅಟ್ ಅಡ್ಗೆ ಗಿಡ್ಗೆ ಮಾಡ್ರಿ ಅಂದ್ರೆ ಆಯ್ತು ತಗೋರಿ ಅಂತಂದೀವ್ರಿ. ಹಂಗೆ ಹೋಗೇ ಬಿಟ್ಟಾರ್ರಿ.
ಹೌದನ? ಸರಿ. ಇನ್ನು ನಿಮ್ಮ ಅತ್ತಿ ಹೋಗ್ಯಾಳ ಅಂತಂದ್ರೆ ಆಕೇನು ಲಗತ್ನ್ಯಾಗ ಹೊಳ್ಳುದಿಲ್ಲ. ಅತ್ತ ದಾರ್ಯಾಗ ಬರ್ತಾ ಆಕಿಗೇನು ಗೆಳತಿಯರೇನು ಕಡಿಮೆಯ? ಅವ್ರು ಕರೆದ್ರಂತ ಅವ್ರ ಮನ್ಯಾಗ, ಇವ್ರು ಕರೆದ್ರಂತ ಇವ್ರ ಮನ್ಯಾಗ ಕುಂತ ಚಾ ಪಾನಿ ಅನ್ಕೊಂತ ಎಲ್ಲ ಮುಗಿಸ್ಕೊಂಡು ಮನೆಗೆ ಬರ್ತಾಳ ಆಕಿ. ಏನು ಮಾಡ್ರಿ ನೋಡುವ ತಿನ್ನಾಕ ಒಂದಿಟ್ಟು ನೀಡ್ಕೊಂಬಂದ್ ಕೂಡ, ನನಗೂ ಹೊಟ್ಟೆ ಸತ್ತಿ.
ಸುಜಾತ, ಬಾಯಿಲೆ.
ರತ್ನಕ್ಕ, ಬಂತಡಿ.
ಮಾಮಾರ, ಬರ್ರಿ ಹಂಗಾರ, ಊಟ ಕೊಡ್ತಾನೆ, ಊಟ ಮಾಡಿಬಿಡು ಅಂತ್ರಂತ.
ಏನ್ವಾ ಸುಜಾತ, ಹೋದ್ ನನ್ನ ಗಂಡ ಹೊಲಕ್ಕ ಇನ್ನೂ ಇಲ್ಲ?
ಹ್ಞೂ ರೀ ಮಾವಾರ, ಮುಂಜಾನೆ ಮುಂಜಾನೆಯಾಗ ನಾನು ಹೋಗ್ಯಾರ್ರಿ. ಆದ್ರೆ ಇಷ್ಟೊತ್ತಾತ್ರಿ ಇನ್ನೂ ಬರಲೇ ಇಲ್ಲ. ಏನು ತಿನ್ಲಂಗೆ ಬರೀ ಒಂದು ಕಪ್ ಚಾ ಕುಡಿದು ಹೋಗ್ಯಾರ್ರಿ. ದಾರಿ ನೋಡಿ ನೋಡಾತನಿ, ಇನ್ನೂ ಬರವಲ್ರಿ ನೋಡ್ರಿ.
ಆಮೇಲೆ ಹೊಕ್ಕಂತೂರ ಬರ್ತಾನ.
ಇವ್ವ, ಏನು ಜಳ ಐತಿ ಇವ ಇವತ್ತು. ಮಳಿ ಬರತ್ತೆ ಏನೈತಿ, ಒಂದು ವಾರ ಆತ್ ಮಳಿನ ಬಂದ್ರಕಿಲ್ಲ. ಇವತ್ತರ ಸಿಕ್ಕಾಪಟ್ಟೆ ಶೆಕಿ ಅಂದ್ರೆ ಶೆಕಿ. ಯಪ್ಪ, ರೊಟ್ಟಿ ಮಾಡ್ಕೊಡ್ದಾರ ಗಡ ಹೋತು. ಗೌರಿ ಅಂಟಿ ಗಂಡ ಒಂದು ನಾಲ್ಕು ರೊಟ್ಟಿ ಕೊಟ್ಟು ಬಂದೆ ಹೋಗಿ. ನಮ್ಮ ಅತ್ತಿ ಜೋಡಿಗೆ ಮನೆ ತೋರ್ಸಕ್ಕೆ ಹೋಗ್ಯಾಳಂತೆ. ನಮ್ಮ ಅತ್ತೆ ರೊಟ್ಟಿ ಕೊಡ ಆಕಿ ರೊಟ್ಟಿ ಕೊಡಕ್ಕೆ ಅಂತ ಎರಡು ಮೂರು ಸತಿ ಹೇಳಿ ಹೋಗ್ಯಾಳೆ. ನಮ್ಮ ಅಕ್ಕ ಎದಕ್ಕೆ ಹೋದ್ರತ ಏನೈತೆ. ನಮ್ಮ ಮಾವ ಊಟ ಕೊಡ್ತಾರೆ, ಮಾತಾಡ್ಸ್ಕೊಂಡು ಬಂದ.
ಅಯ್ಯ ಸುಜಾತ, ಇಲ್ಲಿ ಕುಂತೀಯ ನೀನು? ಮಾವಾರಿಗೆ ಊಟ ಕೊಡ್ತಾರಂಗಾರ ನಾ ಜಳಕ ಮಾಡಿ ಬಂದ್ರ ಆತಂತ ನಾನು ಒದ್ರೆ ಒದ್ರ ಆತನ ಹಂಗೆ. ನೀ ನೋಡಿದ್ರೆ ಇಲ್ಲಿ ಕುಂತಿಯಲ್ಲ ಬಂದ.
ಅಯ್ಯ, ಹೌದಾ ಅಕ್ಕ? ನಾನೇನು ತಿಳ್ಕೊಂಡು ಗೊತ್ತೈತನ, ಅಕ್ಕ ಹೋಗ್ಯಾಳಲ್ಲ ಊಟಕ್ಕೆ ಕೊಡಾಕ ಹೋಗ್ಯಾಳ ಅಂತೇಳಿ ರೂಮ್ ಎಲ್ಲ ಕ್ಲೀನ್ ಮಾಡಿನ ಅದನ್ನ ಹಂಗೆ ಬಂದು ಇಲ್ಲಿ ಕುಂತೆ. ಸ್ವಲ್ಪ ರೊಟ್ಟಿ ಮಾಡಿನ, ಸೆಕೆ ಆತ್ಬಿಟ್ಟಿತ್ತ. ಅದಕ್ಕೆ ಎಲ್ಲಿ ಕೈಗೆ ಪುರ್ಸೊತ್ತಿಲ್ಲ ಮುಂಜಾನಿಂದ, ಹಂಗೆ ಸುಮ್ಮನೆ ಕುಂತೆ ನೋಡು. ಬಾ ಅಕ್ಕ, ನೀನು ಕುಂದ್ರ ಬಾ. ಹೊರೆ ಮಾಡಿ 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 ಪಾಪ ನಿನಗೂ ಸಾಕಾಗೈತಿ.
ಅಯ್ಯೋ, ಎಟ್ಟು ಮಾಡಿದ್ರೆ ಏನೈತಿ ಇವ, ಎಷ್ಟಾದ್ರೂ ಅತ್ತಿ ಮನಿ ಹಂಗೆ ಮಾಡದ ಮಾಡ್ದ. ಮತ್ತು ನಮ್ಮ ಮತ್ತೆ ಇಷ್ಟು ಹೊತ್ತ ತಿನ್ನು ಜಳಕ ಮಾಡಿಲ್ಲ ಅಂತ ಮತ್ತೆ ನನಗೆ ಬರ್ತಾಳೇನ. ಬಡ ಬಡ ಎರಡು ಚರಿಗೆ ಜಳಕ ಅಂತ ಮಾಡ್ತಾನೆ. ನೀ ಪೂಜೆ ಮಾಡಿ ಏನಿಲ್ಲ ಮತ್ತೆ?
ಹಾಂ ಅಕ್ಕ, ಪೂಜೆ ಮಾಡಿ ಮುಂಜಾನೆ ಮುಂಜಾನೆಯಾಗನ ಜಳಕ ಪೂಜೆ ಮಾಡೀನಿ ನಾನು. ನೀನು ಮಾಡೋ ಹಂಗಾರ ಜಳಕ. ಅತ್ತಿಯರು ಬಂದಿಂದಾರ ಹೋಗಯ್ಯವ, ಮತ್ತು ಇಷ್ಟೋ ಮಟ್ಟ ಏನು ಮಾಡ್ರಿ ಅಂತ ಬೈತಾರ.
ಹ್ಞೂ ಸರಿ, ಮಾವಾರ ಬಗ್ಗೆ ಅನ್ನ ನೀಡೇನಿ, ರೊಟ್ಟಿ ತಿಂದು ಮತ್ತು ಅನ್ನ ನೀಡೇನಿ. ಅವ್ರು ಏನ್ರ ಬೇಕಂತ ಹೋದ್ರಿದ್ರೆ ಹೋಗಟ್ಟಂಗಾರ, ಇಲ್ಲಾಂದ್ರೆ ಅಲ್ಲೇ ಮುಂದಾರ ಹೋಗಿ ಏನು ಬೇಕಾ ಕೇಳು.
ಹ್ಞೂ ಆತು, ಹೋಗಿ ನೀ ಜಳಕ ಮಾಡು ಅಕ್ಕ. ಮತ್ತೇನು ಗೊತ್ತೈತನ, ಆ ಬಾಡಿಗೆ ನೋಡಕ್ಕೆ ಬಂದಿದ್ರಲ್ಲ ಮನಿನ, ಅವ್ರು ಹೆಂಗದಾರ ನೋಡಿದೇನೆ?
ಅಯ್ಯ ಅಯ್ಯ, ನಿಂದೊಡೆ ಕತಿ ಆತಲ್ಲ, ನಿನ್ ಜೋಡಿನ ಇಲ್ಲೇ ಒಳಗ ಅದನ್ನ ಏನು ಹೊರಗೆ ಹೋಗಿ ನನ್ನ ನೋಡಾಕ ಅವ್ರನ್ನ. ಮೊದಲ ಜಳಕ ಮಾಡಿ ಬರ್ತೀನಿ ತಡಿಯಲ್ಲೇ ನಿಂದೇನ.
ಹಾಂ, ಇದ ನೋಡ ತಂಗಿ ನಮ್ಮ ಮನೆ. ಒಂದು 5-6 ವರ್ಷ ಆಗಿತ್ತು ಒಂದು ಫ್ಯಾಮ್ಲಿ ಇದ್ದು. ಅವ್ರು ಭಾಳ ದಿನಗಟ್ಲೆ ಇಲ್ಲೇ ಇದ್ದಿದ್ದು. ನಮ್ಮ ಮನೆ ಅದೃಷ್ಟದಿಂದ ಮತ್ತೆ ಅವ್ರು ಹೊಸ ಮನೆ ಕಟ್ಸ್ಕೊಂಡು ಹೋಗ್ಯಾರ, ಗೊತ್ತೈತೆ ನಿನಗೆ?
ಏನು ಕರೆ ಮಾತಾಡಿದೆ ಇವ ಶರಕ್ಕ? ಮನಿ ಪೂರ್ತಿ ಚಂದಾಗಿ ಬಣ್ಣ ಹಚ್ಚಿನ ಅವರೆಲ್ಲ ಮನಿ ಖಾಲಿ ಮಾಡ್ಕೊಂಡು ಹೋಗಿಂದ. ಮತ್ತು ಸಣ್ಣ ಮಕ್ಕಳು ಅದಾವನ ಗೋಡಿ ಹಾಕ್ಲಿಕ್ಕೆ ಇತ್ನೆ, ಆಮ್ಯಾಗ ಏನಾರ ತಗೊಂಡು ಗೀಚಾಡಿನಿ ಪೆನ್ಸಿಲ್ ಗಿನ್ಸಿಲ್ ತಗೊಂಡು ಅಂತ ಹೇಳಿ ಅಂಥದ್ದು ಏನು ಮಾಡಕ್ ಹೋಗ್ಬೇಡ ಅಂತ ಹೇಳವ. ಸಣ್ಣ ಸಣ್ಣ ಮಕ್ಕಳಿದ್ರೆ, ಸಣ್ಣ ಮಕ್ಕಳು ಮತ್ತು ನಮಗೂ ಗೊತ್ತಾಕತ್ ಬಿಡು, ನಮ್ಮ ಮಕ್ಕಳು ಮರಿ ಇದ್ದಿದ್ವು. ಆದ್ರೂ ನಾಟ ನೀಟಾಗಿ ಇಟ್ಕೋರಿ ಮನಿನ. ಹಾಂ, ಇದೆ ಏನ್ರಿ ಹಂಗಾರ ಮನಿ? ಮನಿ ಏನು ಹೊರಗೆ ಚಂದ ಐತ್ರಿ, ಆದ್ರೆ ಒಳಗಟ್ಟು ಹೋಗಿ ನೋಡ್ಕೊಂಬರ್ಲನ್ರಿ ನಾನು? ಹಾಂ, ನಿಂಗೆ ನೋಡ್ಕೊಂಬರವ. ನಿನಗೆ ನೋಡು ಮನ್ಸಿಗೆ ಬಂದ್ರೆ ಹಂಗೆ, ಮತ್ತೆ ಮನ್ಸಿಗೆ ಬರಲಿಲ್ಲ ಅಂದ್ರೆ ಮತ್ತೆ ಹೆಂಗೆ ನೋಡ್ಕೊಂಬಾ. ಏ ನಿಂದೇನಲ್ಲಿ ನೀನು ಕರ್ಕೊಂಬಂದಿ, ನೀನು ಹಿಂಗೆ ಮಾತಾಡ್ಕೋತಿಲ್ಲ. ಮನೆ ಖಾಲಿ ಬಿದ್ದು 2-3 ವರ್ಷ ಯಾಕೆ ಮತ್ತೆ ಹೆಂಗಾರ ಮಾಡಿ ಕುದ್ರಿಸಿ ಬಾಡಿಗೆ ವಸೂಲಿ ಮಾಡ್ಕೊಂಡ್ರ ನಾ ಅನ್ನಕತ್ತಾನಿ. ನಿಂದ ತಿಂಡಿ ಆತಲ್ಲ ತನಕ ನಿಂದ್ರು. ಹ್ಞೂ ತಂಗಿ, ಹೋಗುಂಬಾ ಹಂಗ, ಒಳಗೆಲ್ಲ ತೋರಿಸ್ತೇನೆ ಬಾ. ಹಾಂ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ ತಡಿವ. ನಂದು ಒಂದು ಸ್ವಲ್ಪ ರೂಲ್ಸ್ ಆ್ಯಂಡ್ ಕಂಡೀಷನ್ ಅದಾವ. ಮತ್ತು ಆಮ್ಯಾಗ ಮನೆ ನೋಡಿಂದ ಇಷ್ಟ ಆತ್ರಿ ನೀವು ರೂಲ್ಸ ಹೇಳಿಲ್ಲ ಅಂತ ಅನ್ಬಾರ್ದಲ್ಲ. ಏನು ರೂಲ್ಸ್ ಅಂತ ಹೇಳೇನ ತಂಗಿ ನಿನಗೆ? ರೂಲ್ಸ್ ಅದಾವ್ರಿ. ಈಗ ಅದು ಚಲೋನ ಆಯ್ತು, ಮೊದ್ಲೇ ಹೇಳೇ ಬಿಡ್ರಿ ಹಂಗಾರೆ. ಏನ್ರಿ ರೂಲ್ಸ್? ಶರಕ, ನೀವು ಆರಾಮ್ ಮಾತಾಡ್ರ ಇಬ್ರು. ಕಾಲು ಯಾಕತ್ ಬಿಟ್ಟ ಯಾಕ? ನಾ ಇಲ್ಲೇ ಕಟ್ಟಿ ಮ್ಯಾಗ ಕುಂದಿರ್ತೇನೆ. ಹೆಗ್ಗಣ ಸತ್ತ ವಾಸನೆ ಬರಾಕತ್ತ ನಾನು ಹಂಗ ಹಂಗ್ಯಾಕೆ ಮೂಗ್ ಹಿಡ್ಕೊಂಡಿರಿ? ಕೈ ತೆಗಿ ನನ್ನ ಮೂಗಿನ ಮ್ಯಾಗಿಂದನ. ಅವ್ವ ಹಂಗ್ಯಾಕೆ ಮಾಡ್ತೀವ? ತಂಗಿ, ನಾವು ಅಲ್ಲೇ ಕುಂತ ಮಾತಾಡೋಣ ಸುಮ್ಮನೆ ನಿಂತ್ಕೊಂಡು ಏನು ಮಾತಾಡೋದು? ಅಲ್ರಿ, ಮನಿ ನೋಡ್ಕೊಂಡು ಹೊರಗೆ ಕುತ್ಕೊಂಡು ಮಾತಾಡ್ತಿದ್ವಿ ಮನಿ ನೋಡ್ಕೊಂಡ್ ಬರೋಣ ಬರ್ರಿ ಮೊದಲು. ಅದು ನೋಡಿದ ತಕ್ಷಣಕ್ಕೆ ಮತ್ತು ನನಗೂ ಮನೆ ಇಷ್ಟ ಆಗ್ಬೇಕಲ್ರಿ. ಒಳಗೆ ಹೆಂಗೆ ಏನು ತಾನ, ಬರೀ ಹೊರಗೆ ಚಂದ ಐತ್ ಬಿಡ್ರಿ, ಮತ್ತು ಒಳಗೂ ಒಟ್ಟು ಚಂದ ಇದ್ರೆ ಚಲೋ ಆಕತ್ರಿ. ಅದಕ್ಕೆ ರೀ ಮನೆ ನೋಡ್ಕೊಂಡ್ ಬರೋಣ್ರಿ. ಆಮೇಲೆ ನೋಡ್ಕೊಂಡ್ ಬಂದ್ಮ್ಯಾಗ ಹೆಂಗೆ ಏನು ತಾನ ಹೇಳುವಂತ್ರಿ ಅಂತ ನನಗೆ. ನಾನು ನಿಮ್ಮ ರೂಲ್ಸ್ ಏನೈತೆ ಎಲ್ಲ ಕೇಳ್ತಂತ ತಗೋರಿ. ಹಂಗಂತೀಯ? ಹ್ಞೂ ಆಯ್ತು ಬಾ ಹಂಗಾರ, ನೋಡುವಂತಂತ ಬಾ. ಎಲೇ ಇಲ್ಲೇ ಕುಂದ್ರ, ಅಟ ಮನಿ ಎಲ್ಲ ಒಳಗೆ ಅಡ್ಡಾಡಿ ತೋರಿಸಿ ಬರ್ತಾನೆ, ಮತ್ತೆ ಅದು ಹೋಗಿಗಿ. ಶಾರಕ್ಕ ಬಿ ಕೂಲ್, ನಾ ಎಲ್ಲಿ ಹೋಗುದಿಲ್ವಾ, ಕಾಲು ಯಾಕತ್ವ ಅಂತ ಇಲ್ಲೇ ಕಟ್ಟಿ ಮ್ಯಾಗ ಕುಂತಾನೆ, ನೀವು ಹೋಗಿ ತೋರಿಸ್ ಬಾನಿ. ಅಲ್ಲ, ನೀವು ಎಷ್ಟು ಮಂದಿ ಇದೀರಿ? ನಾನು, ನನ್ನ ಗಂಡ, ನಮಗೆ ಎರಡು ಸಣ್ಣ ಸಣ್ಣ ಎರಡು ಮಕ್ಕಳು ಅದಾವ ನೋಡ್ರಿ. ಹೌದಾನ? ಹಂಗಿದ್ರೆ ನಿಮಗೆ ಹೇಳಿ ಮಾಡಿಸ್ದಂಗೆ ಐತಿ ಮನಿ. ಇದಿಷ್ಟು ಹಾಲ್ ನೋಡ್ವಾ, ಆರಾಮ್ ನೀವು ಏನು ಅಡ್ಡಾಡಾಕ, ಕುಂದ್ರಾಕ, ನಿಂದ್ರಾಕ, ಉಣ್ಣಾಕ, ತಿನ್ನಾಕ ಆರಾಮ. ಮಂದಿ ಅದು ಬಂದ್ರೆ ಎಲ್ಲ ಥರ ಚಲೋ ಐತಿ. ಮೊದ್ಲು ಇದ ಮನ್ಯಾಗ ಇದ್ದೀವಿ ನಾವು, ಈಗ ಹೊಸ ಮನೆ ಕಟ್ಟಿಸಿಂದ ಅಲ್ಲಿ ಹೋಗಿವೆ. ಇದು ನಾವು ಇದ್ದಿದ್ದ ಮನೆನ, ಹಿಂಗಾಗಿ ಎಲ್ಲ ಚಲೋನ ಐತಿ. ಅಲ್ಲ, ಯಾರ ಕರ್ದಂಗ ಆತಲ್ಪ, ಯಾರು ಇವ್ರು? ಎಲ್ಲಿ ಕಾಣವಲ್ರ, ಹಿಂದೆ ಏನ್ರ ಅದಾರನ? ವಾ ಪಾರವ್ವ, ಏ ಬಾರ ಪಾರಕ್ಕ. ಏನಲ್ಲಿ ಇಲ್ಲಿ ಒಬ್ಬಿಕೆ ಬಂದ್ಬಿಟ್ಟಿದಿ? ಏನ್ ಆರಾಮ ಕುಂತ ಬಿಟ್ಟಿಯಲ್ಲ? ಹೌದು, ಇಲ್ಲೇ ಕುಂತಿಯಲ್ಲ? ಅಯ್ಯೋ, ಒಳಗದಾಳ ಇವ ಶಾರಕ್ಕ. ಯಾವ್ದೋ ಒಂದು ಹುಡುಗಿ ಬಂದೈತಿ ಮನಿ ಬೇಕಂತ ಹೇಳಿ, ಅದನ್ನ ಕರ್ಕೊಂಡು ಬಂದೇವಿ. ಮನೆಗ ಒಳಗ ಮನಿ ಅಡ್ಡಾಡಿ ಮನಿ ತೋರ್ಸತಾಳ. ಹೌದು, ನೀ ಏನ ಇವ ಕಂಡೇ ಇಲ್ಲ? ಅಯ್ಯೋ ಅಯ್ಯೋ, ಎಲ್ಲಿ ಕಾಂತಿ ಬಿಡಲೆ. ಹೊಲ್ದಾಗ ಹೊರೆ ಹೊಳವಿತ್ತವ, ಹಿಂಗಾಗಿ ಹೊರೆ ಭಾಳ ಇತ್ತು ಹೊಲ್ದಾಗ, ಕಾಳು ಹಾಕದ ಅದು ಇದು ಅನ್ಕೊಂತ ಬರೀ ಇದನ್ನ ಮಾಡಿದೆ. ಇವತ್ತು ಮನ್ಯಾಗದ ನೋಡು. ಬಾ ಮನಿ ಕಡೆ ಹೋಗೋಣಂಗಾರ. ಇವ ಎಲ್ಲಿ ಹೋಗಕ್ ಹೋಗ್ಬೇಡಲೆ, ಮತ್ತೆ ನಾನು ಬಿಟ್ಟು ಹೋಗಿಗಿ ಒಬ್ಬೇಕೆ ಅಂತೇಳಿ ಹೇಳು ಗೆಳೆಯವ. ಬಾ ಕುಂದ್ರು, ಆಕೆ ಬಂದ್ಲಂದ್ರೆ ಇಬ್ರು ಕೂಡ ಹೋಗೋಣ. ಅಲ್ಲಲ್ಲಿ 2-3 ವರ್ಷ ಆಗಿತ್ವ, ಹಳೇ ಮನೆ ಹಂಗೆ ಐತೆ, ದೇವ್ ಬಿದ್ದಂಗೆ ಬಿದ್ದಿತ್ತಿದ್ ಮನಿ. ಈಗ ಅಟ ಸಣ್ಣ ಬಣ್ಣ ಬಳಸಾಳ. ಯಾರು ಯಾಕ ಬಂದ್ರ ಕಿಲಿಯಲ್ಲ, ಈಗ ಬಂದಾರ ನಂಗ. ಚಲೋ ಆತ್ ಬಿಡಂಗಾರ. ಈಗ 5-6 ವರ್ಷ ಆತು ಖಾಲಿ ಮಾಡಿ ಈಗ ಬಣ್ಣ ಹಚ್ಚೀನಿ ಅಂತ ಹೇಳ. ಮತ್ತು ನೀ ಎಲ್ಲಾರ ಅವ್ರ ಮುಂದೆ ಖಾಲಿ ಐತಂತ ಹೇಳಿಗಿಡಿ, ಮತ್ತು ನೋಡಿ ಜಡ್ಸೇ ಬಿಡ್ತಾಳೆ ನೀನು. ನೋಡುವ ತಂಗಿ, ಹಿಂಗೈತಿ ಮನಿ, ಮತ್ತು ಮನ್ಸಿಗೆ ಬಂತ ನಿಲ್ಲ ಏನನ್ನೋದು ಹೇಳ ನನಗೆ ಹಂಗಾರ. ಯವ್ವ, ಶಾರಕ್ ಬಂದ್ಲ. ಏನೇನ ಕಂಡೀಷನ್ ಅದು ಅದಾವ ಅಂದ್ರಲ್ರಿ, ಅವಟ್ ಹೇಳ್ಬಿಡ್ರಿ ನೋಡೋಣ, ಕೇಳ್ತೇನ್ರಿ ಅವಟ್ ಏನೇನು ಕಂಡೀಷನ್ ಅನ್ನೋದು. ಆ ಕಂಡೀಷನ್ ಭಾಳ ಅದಾವ ನಮ್ಮ ಶರಕನು. ಮತ್ತು ಒಬ್ರ ಕೈಯಾಗ ಮನಿ ಕೊಡೋದಂದ್ರ ಹಂಗನ? ರೂಲ್ಸ್ ಅದಾವ ತಡಿ. ಬರ್ತಾ ಶರಕ, ಬಡ ಬಡ ರೂಲ್ಸ್ ಸೈಡ್ ಹೇಳ ಬರ್ರಿ. ಹೋಗೋಣ ಮನಿಗಿನ್ನ ಭಾಳ ತಾತ. ಏ ಬಂದ್ ತಡಿಯಲೇ, ಎದಕ್ ಬಡ್ಕೊಳತ್ತಿದಿ? ಅಯ್ಯೇ ಪರಕ, ಬರೋಕಿಲ್ಲ ಒಳಗ, ಇಲ್ಲೇ ಕುಂತಿಯಲ್ಲ. ಇಲ್ಲ ಶರಕ, ಮನಿ ತೋರ್ಸತಾಳ ಅಂತಂದ್ಲ ಗೌರಿ. ಹಂಗಾರ ಬಾಲೆ ಮನಿಗೆ ಹೋಗೋಣ ಅಂದೆ. ಯಾ ಶರಕ ಹೋಗ್ಬೇಡ ಅಂದಳೇವ, ಇಲ್ಲೇ ಕುಂದಿರ್ತಾನಿ, ಇಬ್ರು ಕೂಡ ಹೋಗೋಣ ತಡಿ ಆಮ್ಯಾಗ ಅಂದ್ಲ. ಅದಕ್ಕೆ ಇಲ್ಲೇ ಕುಂತಿ. ಮಾತಾಡ್ರಂಗಾರ ಬಾಡಿಗೆ ಅವ್ರ ಜೋಡಿ ಮನಿಗೆ ಹೋಗೋಣ ಹಂಗಾರ ಮಾತಾಡ್. ಏನ್ ತಂಗಿ, ಮನಿ ಅದು ಹಿಡಿಸ್ತಾನ ನಿನಗೆ? ಮನಿ ಭಾಳ ಏನ್ ಹಳೇದಾಗಿಲ್ಲ, ಸ್ವಲ್ಪ ಹಿಂದಿನ ತಾಟಟ್ಟ ಇದಾಗೈತಿ. ಒಂದ್ ಚಲೋತ್ನ್ಯಾಗ ಬಡಿಗೆಪ್ಪನ ಕರಿಸ್ ಕಾಸ ಅದರ ತಾಟ ರಿಪೇರಿ ಮಾಡಿಸ್ಬೇಕಂದಿವ. ಇದು ಮಳೆಗಾಲನ ಹತ್ತಿ ಬಿಡ್ತಲ್ಲ, ಹಿಂಗಾಗಿ ಅದ ಹಂಗ ಉಳ್ಕೊಂತ ನೋಡು. ಬಣ್ಣ ಆಟ ಮಾಡಿಸಿದ್ವಿ.